ಹಲೋ ಫ್ರೆಂಡ್ಸ್, ನನ್ನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಗಾಯ್ಸ್, ಇವತ್ತು ನಾವು ಒಂಟೆ ಬಿರಿಯಾನಿ ಮಾಡುವ ಆಯ್ತಾ, ಒಂಟೆ ವೈಟ್ ಪಲಾವ್ ಬಿರಿಯಾನಿ ಮಾಡುವ ಆಯ್ತಾ. ಸೂಪರ್ ಆಗಿರುವ, ಟೇಸ್ಟಿ ಆಗಿರುವ, ಅಡ್ಡಿಪೊಲಿ ಆಗಿರುವ ಒಂದು ಯಮ್ಮಿ ಆಗಿರುವ ಒಂದು ಮಟನ್ ಅಲ್ಲ, ಸಾರಿ ಮಟನ್ ಅಲ್ಲ, ಒಂಟೆ ಬಿರಿಯಾನಿ ಮಾಡುವ. ಊರಲ್ಲೆಲ್ಲ ಒಂಟೆ ಭಾರಿ ಕಡಿಮೆ ಸಿಕ್ಕುದು, ಇವಾಗ ಇಲ್ಲಿ ಬೇಕಾದಷ್ಟು ಒಂಟೆ ಸಿಗ್ತಾ ಇದೆ. ಮೊನ್ನೆ ಮಾರ್ಕೆಟ್ ಹೋಗುವಾಗ ಒಂದು ಕೆ ಜಿ ಒಂಟೆ ತಂದಿದ್ದಾನೆ. ಅದನ್ನೊಂದು ಅಡ್ಡಿಪೊಲಿಯಾಗಿ ತುಂಬ ಟೇಸ್ಟಿಯಾಗಿರುವ ಒಂದು ವೈಟ್ ಪಲಾವ್ ಬಿರಿಯಾನಿ ಮಾಡುವ. ಯಾವ ಥರ ಮಾಡೋದು, ಹೇಗೆಲ್ಲ ಮಾಡೋದು, ಏನೆಲ್ಲ ಬೇಕು ಎಲ್ಲವನ್ನು ಚೆನ್ನಾಗಿ ಬಿಡಿ ಬಿಡಿಯಾಗಿ ನಾನು ಹೇಳಿಕೊಡ್ತೇನೆ. ಅದೇ ಥರ ನೀವು ಮನೆಯಲ್ಲೇ ಕೂಡ ಮಾಡಿ. ಈವನ್ ನಾನು ಹೇಳುವ ಮಸಾಲೆ ನೀವು ಒಂಟೆಯಲ್ಲೇ ಮಾಡಬೇಕಂತಿಲ್ಲ, ಮಟನಲ್ಲಿ ಸಹ ಮಾಡಬೇಕು, ಕೋಳಿಯಲ್ಲಿ ಸಹ ಮಾಡ್ಬೋದು, ಅದೇ ಥರ ಎಗ್ಗಲ್ಲಿ ಸಹ ಮಾಡ್ಬೋದು. ಈ ಮಸಾಲೆಯನ್ನು ಯೂಸ್ ಮಾಡಿ. ಇನ್ ಕೇಸ್ ನಿಮಗೆ ಒಂಟೆ ಸಿಕ್ಕುವುದಾದರೆ ಬೆಂಗಳೂರಲ್ಲೆಲ್ಲ ಹೋಗಿದ್ರೆ ಸಿಗ್ತದೆ. ಇವಾಗ ಅಜ್ಜಿಬರ್ನೆಲ್ಲ ಸಹ ಬರ್ತಾ ಉಂಟು. ಸಿಕ್ಕಿದ್ರೆ ಈ ಥರ ಒಮ್ಮೆ ನೀವು ಮಾಡಿ ನೋಡಿ. ದುಬೈಯಲ್ಲಿ ಸೌದಿಯಲ್ಲಿರುವವರು ಸಹ ವಿಡಿಯೋ ನೋಡೋದಾದರೆ ಈ ಥರ ಒಮ್ಮೆ ಮಾಡಿ ನೋಡಿ ಆಯಿತಾ. ತುಂಬ ಟೇಸ್ಟಿಯಾಗಿರ್ಬೋದು. ನಾವು ಕಾಮನ್ ಆಗಿ ಈ ಥರ ನಾನು ವೈಟ್ ಪಲಾವ್ ಮಾಡ್ತಾ ಇರ್ತೀನಿ. ಬನ್ನಿ ನೋಡುವ ಯಾವ ಥರ ಇದೆ, ಏನೆಲ್ಲ ಬೇಕು, ಏನೆಲ್ಲ ಮಾಡಬೇಕು ಅಂತ. ಹೊಸಬ್ಬರು ಯಾರಾದರೆ ನನ್ನ ಚಾನಲನ್ನು ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡೋದಾದ್ರು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮಟನನ್ನು ತಂದು ಒಂದು ಎಂಬತ್ತು ಪರ್ಸೆಂಟೇಜ್ ಬೇಯಿಸಿದ್ದೇನೆ ಆಯಿತಾ. ಒಂದು ಇಪ್ಪತ್ತು ಪರ್ಸೆಂಟೇಜ್ ಬಿರಿಯಾನಿಯಲ್ಲಿ ಬೇಯಿಸಿದೆ, ವೈಟ್ ಪಲಾವ್ ಬಿರಿಯಾನಿಯಲ್ಲಿ ಬೇಯಿಸಿದೆ ಆಯಿತಾ. ಇದಕ್ಕೆ ಬೇಕಾಗಿರೋದು ಒಂದು ಕೆ ಜಿಯಷ್ಟು ಒಂಟೆ ಒಂಟೆ ಮಾಂಸ, ಒಳ್ಳೆ ಸೂಪರ್ ಆಗಿರುವುದು. ಅದೇ ಥರ ಇದಕ್ಕೆ ಮತ್ತೆ ಬೇಕಾಗೊಂದು ಎರಡು ಟೊಮೊಟೊ, ಒಂದು ಎರಡು ನೀರುಳ್ಳಿ ಚೆನ್ನಾಗಿ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಥರ ಇಲ್ಲಿ ನೋಡಿ, ಇದು ಕ್ಯಾಶ್ನಟ್ ಮತ್ತು ಎಳ್ಳು ಪೇಸ್ಟು. ಅದೇ ಥರ ಇದು ಪುದೀನ, ಕೊತ್ತಂಬರಿ, ಅದೇ ಥರ ಗಾರ್ಲಿಕ್, ಜಿಂಜರ್, ಗ್ರೀನ್ ಎಂಥದ್ದು ಗ್ರೀನ್ ಪೇಸ್ಟ್. ಓಕೆ, ಒಂದು ಹಸಿಮೆಣಸು ಹಾಕಿದ್ದೇನೆ. ಅದೇ ಥರ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಇಡ್ಡಿ ಇದೆ. ಓಕೆ, ಇವಾಗ ಇದೊಂದು ಸಲ ಇನ್ನೂ ಸ್ವಲ್ಪ ಐಟಮ್ ಬೇಕು, ಅದು ಯಾವಾಗ ಏನು ಅಂತ ಮತ್ತೆ ನಾನು ಹೇಳ್ತೇನೆ. ಇವಾಗ ಕುಕ್ಕರ್ ಆಲ್ರೆಡಿ ಬಿಸಿಯಾಗಿದೆ. ಇದಕ್ಕೆ ನಾವು ಎಂತ ಮಾಡುವ, ಎಲ್ಲವನ್ನು ಒಟ್ಟಿಗೆ ಹಾಕಿಬಿಡುವ ಆಯ್ತಾ. ಯಾರು ನೋಡಬೇಡಿ, ಒಳ್ಳೆ ಚೆನ್ನಾಗಿ ಪೇಸ್ಟ್ ಆಗಿ ಮಿಕ್ಸ್ ಬಿರಿಯಾನಿ ಮಾಡುವ ಕಾರಣ ಇದು ಒಟ್ಟಿಗೆ ಇದ್ದರೆ ಏನು ಸಹ ತೊಂದರೆ ಆಗುದಿಲ್ಲ. ಇವಾಗ ಒಂದು ಎಂಬತ್ತು ಪರ್ಸೆಂಟೇಜ್ ಇದು ಚೆನ್ನಾಗಿ ಕಾಯಲಿ. ನೋಡಿದ ಮಸಾಲೆ ಎಲ್ಲ ಬೆಂದಿದೆ. ಇವಾಗ ನಾವು ಒಂಟೆಯನ್ನು ಒಂಟೆ ಮಾಂಸವನ್ನು ತೆಗೆದು ಇದಕ್ಕೆ ಇವಾಗ ಹಾಕುವ ಆಯ್ತಾ. ನೋಡಿ, ಒಂದು ಕೆ ಜಿಯಷ್ಟು ಒಂಟೆ ಮಾಂಸ ಇದೆ, ರೆಡಿ. ಸ್ವಲ್ಪ ಮಿಕ್ಸ್ ವೆಲ್ ಮಾಡುವ ಆಯ್ತಾ.
ಉಪ್ಪು ಹಾಕಿದ್ದೇನೆ, ಉಪ್ಪು ಹಾಕಿದ್ದೇನೆ.
ಇದಕ್ಕೆ ಹಾಕಿದ್ದೇನೆ.
ಅದಕ್ಕೆ ಸಹ ಹಾಕಿದ್ದೀರಾ? ದೇವರೇ, ಇದು ಉಪ್ಪಿನ ಸಿಂಗಿ ಆಗ್ಬೋದಂತ ಇವಾಗ. ಎಲ್ಲಿಗೆ ಆಗುದಿಲ್ಲ ಮಾರಾಯ್ತು ನಿನಗೆ ಉಪ್ಪು ಹಾಕಿದ್ರೆ. ನೋಡಿ, ಆವಾಗ ಇದು ಗ್ರೀನ್ ಮಸಾಲೆ ಉಂಟಲ್ಲ, ಪುದೀನ ಮತ್ತು ಜಿಂಜರ್, ಗಾರ್ಲಿಕ್, ಹಸಿಮೆಣಸು, ಆ ಮೆಣಸನ್ನು ಈ ಪೇಸ್ಟನ್ನು ಇದಕ್ಕೆ ಹಾಕುವ ಆಯಿತಾ. ಅದೇ ಥರ ಇಲ್ಲಿ ಆವಾಗ ಕ್ಯಾಶ್ನಟ್ ಮತ್ತು ಎಳ್ಳನ್ನು ಇದು ಮಾಡಿದ ಪೇಸ್ಟ್ ಇದೆ, ಅದನ್ನು ಸಹ ಇದಕ್ಕೆ ಹಾಕಿ ಮಿಕ್ಸ್ ಮಾಡುವ. ಒಂದು ಟೆನ್ ಮಿನಿಟ್ಸ್ ನಾವು ಇದನ್ನು ಚೆನ್ನಾಗಿ ಬೇಯಲಿಕ್ಕೆ ಇಡುವ, ಯಾಕೆಂದರೆ ಮಸಾಲ ಹಿಡಿಲಿಕ್ಕೆ ಬೇಕಾಗಿ ಆಯಿತಾ. ಇಷ್ಟೇ ಐಟಮು ಬೇಕಾಗಿರೋದು. ಇನ್ನೊಂದು ಎರಡು ಐಟಮ್ ಬೇಕು, ಅದು ಯಾವುದಂದ್ರೆ ಊಟ ರೈಸ್ ಹಾಕುವಾಗ ನಿಮಗೆ ನಾನು ಹೇಳ್ತೇನೆ ಆಯಿತಾ. ಓಕೆ ನೋಡಿ ಆಯ್ತಾ, ನೀರಿನ ಬದಲು ಅಲ್ಮರಾಯ್ ಮಿಲ್ಕ್ ಹಾಕ್ತಾ ಇದ್ದೇನೆ, ಯಾಕೆಂದರೆ ವೈಟ್ ಪಲಾವ್ ಬಿರಿಯಾನಿ ಅಲ್ಲ. ಒಂದು ಎರಡು ಅಕ್ಕಿಯಷ್ಟು, ಒಂದು ಅರ್ಧ ಮುಕ್ಕಾಲಷ್ಟು ಹಾಲು. ಓಕೆ ನೋಡಿ, ಇಷ್ಟು ಹಾಲು ಹಾಕಿದ್ದೇನೆ. ಅದಕ್ಕೆ ಒಂದು ಅರ್ಧದಷ್ಟು ಮೊಸರು, ಹುಳಿ ಬರಲಿಕ್ಕೆ ಬೇಕಾಗಿ ಮೊಸರು ಮಿಕ್ಸ್ ಮಾಡುವ. ಓಕೆ, ಇಷ್ಟು ಮೊಸರು ಆಯ್ತಾ. ಇನ್ನು ಇದರ ಸ್ಟಾಕ್ ಇದೆ, ನಾವು ಮಟನ್ ಬೇಯಿಸಿದ್ದೀವಲ್ಲ, ಮಟನ್ ಎಲ್ಲ ಒಂಟೆ ಬೇಯಿಸಿದ್ದೀವಲ್ಲ, ಇದರ ಸ್ಟಾಕ್ ಇದಕ್ಕೆ ಮಿಕ್ಸ್ ಮಾಡುವ.
ಹೊಟ್ಟೆ ನೋಗ್ಲಿಕ್ಕಿಲ್ಲ ಅಲ್ಲ,
ಎಂತ ಕರ್ಮ ಸಾಗುವುದಿಲ್ಲ, ನನ್ನ ನಂಬಿಕೆ ಇಲ್ವಾ ನಿಮಗೆ? ಓಕೆ ನೋಡಿ ಯಾವ ಥರ ಆಗಿದೆ ಅಂತ. ಇವಾಗ ಇದನ್ನು ಹಾಕಿ ಚೆನ್ನಾಗಿ ಬಿಸಿ ಮಾಡುವ. ವಾವ್, ಟೇಸ್ಟಿ. ರಜಿನಾ, ನಿನ್ನ ಲೈಫಲ್ಲಿ ನೀನು ಈ ಥರದ ಬಿರಿಯಾನಿ ತಿಂದಿರ್ಲಿಕ್ಕಿಲ್ಲ, ನೀವು ಕೂಡ ತಿಂದಿರ್ಲಿಕ್ಕಿಲ್ಲ.
ತಿಂದಿರ್ಲಿಕ್ಕಿಲ್ಲ.
ಓಕೆ, ಉಪ್ಪು ನೋಡುವ ಯಾವ ಥರ ಇದೆ ಅಂತ ಸ್ವಲ್ಪ ಮಿಕ್ಸ್ ಮಾಡಿ ಉಪ್ಪು ನೋಡುವ. ಉಪ್ಪು ನೋಡುವಲ್ವ, ಇಲ್ಲಿಗೆ ತೋರಿಸಬೇಕು. ಸ್ವಲ್ಪ ಕಡಿಮೆ ಉಂಟು ಉಪ್ಪು. ಖಾರ ಎಲ್ಲ ಸೂಪರ್ ಆಗಿದೆ ಟೇಸ್ಟ್ ವೈಸ್.
ಎಲ್ಲ ಕಟ್ಟುದು
ಗರಂ ಮಸಾಲ, ಗರಂ ಮಸಾಲ ಆಯಿತಾ, ಇಡೀ ಗರಂ ಮಸಾಲ ಹಾಕು. ಇದು ಲಾಸ್ಟಿಗೆ ಹಾಕ್ಬೇಕಾಯ್ತಾ, ಇದು ಪರಿಮಳ ಇನ್ನೂ ಚೆನ್ನಾಗಿ ಬರ್ತದೆ, ಅದಕ್ಕೋಸ್ಕರ. ಇಲ್ಲಾಂದರೆ ಬ್ಲ್ಯಾಕ್ ಆಗ್ತದೆ ಫಸ್ಟ್ ಹಾಕಿದರೆ, ಅದಕ್ಕೆ ಇದನ್ನು ಲಾಸ್ಟಿಗೆ ಹಾಕೋದು. ವೈಟ್ ವೈಟ್ ಆಗಿರಬೇಕು ಮಸ. ಇದು ಮಾಂಸ ತೋರಿಸೊಮ್ಮೆ ಯಾವ ಥರ ಇದೆ ನೋಡಿ, ಕೆಂಪು ಕೆಂಪಾಗಿ. ವಾವ್, ಫೂ tomato.
ಕೆಂಪು ಟೊಮೆಟೊ ಅದು.
Wow, nice, very nice Rajana, super. ಇಡಂಡಿ video.
ನೋಡಿ, ಅದು ಚೆನ್ನಾಗಿ ಕುದೀತಾ ಉಂಟು. ಇವಾಗ ನಾವು ಕ್ಲೀನಾಗಿ ತೊಳೆದಿಟ್ಟ ರೈಸನ್ನು ಇದಕ್ಕೆ ಹಾಕಿ ಬಿಡುವ ಆಯಿತಾ. ಹಾಕಿ ಒಂದು ಸ್ಲೋ ಮೋಡಲ್ಲಿ ಇಪ್ಪತ್ತು ನಿಮಿಷ ಬಿಟ್ಟರೆ ನಮ್ಮ ವೈಟ್ ಪಲಾವ್ ಬಿರಿಯಾನಿ ರೆಡಿ. ಅದು ಯಾವುದರದ್ದು? ಒಂಟೆದ್ದು. ಒಂಟೆ ತಿಂದರೆ ಶರೀರಕ್ಕೆ ಒಳ್ಳೆಯದಾಯ್ತಾ, ಒಳ್ಳೆ ತಾಕತ್ತು ಬರುತ್ತೆ, ಒಳ್ಳೆ ಎನರ್ಜಿ ಬರುತ್ತೆ, ಒಳ್ಳೆ ಪವರ್ ಬರುತ್ತೆ. ಚೆನ್ನಾಗಿ ಟೇಸ್ಟ್ ವೈಸ್ ಮಾತ್ರ ಸೂಪರ್ ಆಗಿರುತ್ತೆ ಆಯಿತಾ. ಇವಾಗ ಇದನ್ನೊಂದು ಚೆನ್ನಾಗಿ ಮಿಕ್ಸ್ ಮಾಡಿಬಿಡುವ ಆಯಿತಾ. ಕೆಳಗಡೆ ಮೇಲ್ಗಡೆ ಒಂದು ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ನಿಮಿಷಕ್ಕೆ ಸುಮ್ಮನೆ ಬಿಟ್ಟರೆ ಆಯಿತು.
ಸ್ಲೋ ಇಡಿ.
ಸ್ಲೋ ಅಲ್ಲಿ ಇಪ್ಪತ್ತು ನಿಮಿಷಕ್ಕೆ ಬಿಟ್ಟು ಬಿಡ ಆಯಿತಾ. ರೆಡ್ಡಿ ರೆಡಿ ಆಗ್ತದೆ. ಊಫ್, ಜ್ಯೂಸಿ. ಉಪ್ಪು ನೋಡುವ ಯಾವ ಥರ ಇದೆ ಅಂತ.
ಎಷ್ಟು ಸಲ ನೋಡುದು?
ಆದರೂ ಅಕ್ಕಿ ಹಾಕಿದ ಮೇಲೆ ಒಮ್ಮೆ ನೋಡಬೇಕಾ, ಗೊತ್ತಿಲ್ಲ ನಿಮಗೆ.
ಹಾಂ,
ಸೂಪರ್, ಮಸಾಲೆ ಏನಿಲ್ಲದೆ ಕ್ಲಿಯರ್ ವೈಟ್ ಆಗಿರುವ ಬಿರಿಯಾನಿ ಆಯಿತಾ. ಇವಾಗ ಇದನ್ನು ನಾವು ಮುಚ್ಚಿಡುವ. ಗಾಯ್ಸ್, ಯಾವ ಥರ ಜ್ಯೂಸಿಯಾಗಿ ಬಂದಿದೆ ನೋಡಿ. ವಾಯಲ್ಲಿ ನೋಡಿ ಎಷ್ಟು ಮೇಲ್ಗಡೆ ಇದೆ ಅಂತ. ಮೊಸರು ನೋಡಿ, ವಾವ್, ಮಲ್ಟಿಪಲ್ ಯಮ್ಮಿ ಅಂದರೆ ಯಮ್ಮಿ, ಜ್ಯೂಸಿ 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 ಆಗಿಟ್ಟು. ಇದನ್ನು ಸ್ವಲ್ಪ ಅಡಿಮೇಲೆ ಮಾಡುವ ಆಯಿತಾ. ಅಡಿಮೇಲೆ ಮಾಡುವಾಗ ಉಂಟಲ್ಲ, ಮೇಲೆಗಿದ್ದೆಲ್ಲ ಕೆಳಗಡೆ ಹೋಗ್ತದೆ, ಕೆಳಗಡೆ ಇರೋದೆಲ್ಲ ಮೇಲ್ಗಡೆ ಬರ್ತದೆ ನೋಡಿ. ಗಾಯ್ಸ್, ಈ ಥರ ಇರಬೇಕಾಯ್ತಾ ವೈಟ್ ಪಲಾವ್ ಮಾಡುವಾಗ ಯಾವಾಗಲೂ ಸಹ. ಈ ಥರ ಇದ್ದರೆ ಮಾತ್ರ ಟೇಸ್ಟ್ ಆಗಿರೋದು, ಇಲ್ಲಾಂದರೆ ಅಷ್ಟು ಟೇಸ್ಟ್ ಆಗೋದು ನೋಡಿ. ವಾವ್, ಬಾಯಲ್ಲಿ ಘಮ ಘಮ ಅಂತ ನೀರು ಬರ್ತದೆ. ಮಾಂಸ ಎಲ್ಲ ನೋಡಿ ಯಾವ ಥರ ಇದೆ ಅಂತ. ವಾವ್, ಸೂಪರ್. ರೈಸ್ ನೋಡಿ ಯಾವ ಥರ ಇದೆ ಅಂತ. ರೈಸ್ ಎಷ್ಟು ಉದ್ದುದ್ದಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಸ್ವಲ್ಪ ತಣಿದ ಮೇಲೆ ಉಂಟಲ್ಲ, ಇನ್ನೂ ಸಹ ಟೇಸ್ಟ್ ಆಗ್ತದೆ. ಮಸಾಲೆ ನೋಡಿ, ಮಾಂಸ ನೋಡಿ, ಬಿಡಿ ಬಿಡಿ ಬಿಡಿಯಾಗಿದೆ. ಮತ್ತು ಹಿಡಿಲಿಕ್ಕೆ ಆಗೋದಿಲ್ಲ ಅಷ್ಟು
ಬಿಸಿ ಉಂಟಾ?
ಅಷ್ಟು ಬಿಸಿ ಉಂಟು ನೋಡಿ. ಊಫ್, ಎಷ್ಟು ಜ್ಯೂಸಿಯಾಗಿ ಬಂದಿದೆ ಅಂತ. ಸ್ವಲ್ಪ ಊಟದ ಟೇಸ್ಟ್ ನೋಡುವ ಆಯಿತಾ. ಊಫ್, ಹ್ಞೂ
ಬಿಸಿ ಇರುದು, ಟೇಸ್ಟ್ ಇರುದು.
ಬಿಸಿ ಪ್ಲಸ್ ಟೇಸ್ಟ್ ಎರಡೂ ಸೇರಿಸಾಗ ಎಮ್ಮೆ ಟೇಸ್ಟ್. ಉಫ್, ಹ್ಞೂ ಉಂಡಾಡಿ ಗುಂಡ, ವೆರಿ ಗುಡ್. ಹ್ಞೂ ಬೆಂಗಳೂರಲ್ಲಿ ಈ ಥರದೊಂದು ಹೋಟೆಲ್ ಓಪನ್ ಮಾಡಬೇಕು ಸೂನಾಗಿ. ಹ್ಞೂ ಸೂಪರಾಗಿ ನೀವು ಮಸ್ತಾಗಿ ಮನೆಯಲ್ಲಿ ಟ್ರೈ ಮಾಡಬೇಕು. ಮತ್ತೊಂದು ಹೊಚ್ಚ ಹೊಸ ವಿಡಿಯೋಲಿ ಬರ್ತೇನೆ. ಅಲ್ಲಿ ತನಕ ಗುಡ್ ಬೈ.